ಆಗಬೇಕು ಸರ್ ಇದು ಏನಾದರೂ ಅಪರಾಧ ಅವರು ಇದನ್ನ ಮಾಡಿರೋದು ನನಗೆ ನಾ ಹೇಳಿದ್ನಲ್ಲ ಅಪ್ಡೇಟ್ ಇಲ್ಲ ನಾನು ನೋಡಿಲ್ಲ ಖಂಡಿತ ಇದನ್ನ ಪೂರ್ತಿ ನೋಡಿದ್ರೆ ನಾನು ನಾನಿಂದು ಧಿಕ್ಕಾರ ಈಗಲೂ ಮಾಡ್ತೀನಿ ದರ್ಶನ್ ಅವ್ರೇನಾದರೂ ಕರೆಸಿಕೊಂಡು ಹೊಡೀರಿ ಅಂತನಾದರೂ ಹೇಳಿದರೆ ಅಥವಾ ಅವರು ಇದರಲ್ಲಿ ಮಾಡಿದರೆ ಹೊಡೀರಿ ಅಂತ ಹೇಳಿದರೂ ಸಾಕು ಸರ್ ಅವ್ರ ಶಿಕ್ಷೆ ಆಗಲೇಬೇಕಿದು ಇದು ತುಂಬ ತಪ್ಪು ಇದು ಆಗಲೇಬಾರ್ದು ಅವ್ರು ಯಾವ ಹಕ್ಕಿದೆ ಸರ್ ಒಂದು ಪ್ರಾಣ ತೆಗ್ಯೋಕ್ಕೆ ದರ್ಶನ್ ಆಗಿರ್ಬೋದು ಅಥವಾ ಇನ್ನು ಯಾರೇ ಆಗಿರ್ಬೋದು ನಾವಾಗಿರ್ಬೋದು ನೀವಾಗಿರ್ಬೋದು ಸರ್ ಯಾರಿಗೂ ಒಂದು ಪ್ರಾಣ ತೆಗೆಯೋ ಹಕ್ಕಿಲ್ಲ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅವ್ರು ಸಹಸರ ಜೊತೆ ಮುಂದೆ ನಿಂತಿದ್ದೆ ಹೊಡೆಸಿದ್ದಾರೆ ಅಂತ ಅದನ್ನೇ ಹೇಳ್ತಾರೆ ಸರ್ ಹಂಗೇನಾದ್ರು ಆಗಿದ್ರೆ ಅವರು ಹೊಡೆಸಿದ್ದಾರೆ ಅಥವಾ ಹೊಡೆದಿದ್ದಾರೆ ಅಥವಾ ಹೊಡೀರಿ ಅಂತ ಹೇಳಿದ್ದಾರೆ ಅನ್ನೋದಕ್ಕಾದ್ರೂ ಇದಕ್ಕೆ ಶಿಕ್ಷೆ ಅರ್ಹರೆ ಅವರು ಶಿಕ್ಷೆ ಆಗಲೇಬೇಕು ಆಗಬೇಕು ಸರ್ ಇದು ಏನಾದರೂ ಅಪರಾಧ ಅವರು ಇದನ್ನ ಮಾಡಿರೋದು ನನಗೆ ಇದನ್ನ ಹೇಳಿದ್ನಲ್ಲ ಅಪ್ಡೇಟ್ ಇಲ್ಲ ನಾನು ನೋಡಿಲ್ಲ ಇದನ್ನು ಪೂರ್ತಿ ನೋಡಿದ್ರೆ ನಾನು ನಾನಿಂದು ಧಿಕ್ಕಾರು ಈಗಲೂ ಮಾಡ್ತೀನಿ ದರ್ಶನ್ ಅವ್ರೇನಾದರೂ ಕರೆಸಿಕೊಂಡು ಹೊಡೀರಿ ಅಂತನಾದರೂ ಹೇಳಿದರೆ ಅಥವಾ ಅವ್ರು ಇದರಲ್ಲಿ ಮಾಡಿದರೆ ಹೊಡೀರಿ ಅಂತ ಹೇಳಿದ್ರು ಸಾಕು ಸರ್ ಅವ್ರ ಶಿಕ್ಷೆ ಆಗಲೇಬೇಕಿದ್ರು ಇದು ತುಂಬ ತಪ್ಪು ಇದು ಆಗಲೇಬಾರ್ದು ಅವ್ರು ಯಾವ ಹಕ್ಕಿದೆ ಸರ್ ಒಂದು ಪ್ರಾಣ ತೆಗ್ಯೋಕ್ಕೆ ದರ್ಶನ್ ಆಗಿರ್ಬೋದು ಅಥವಾ ಇನ್ನು ಯಾರೇ ಆಗಿರ್ಬೋದು ನಾವಾಗಿರ್ಬೋದು ನೀವಾಗಿರ್ಬೋದು ಸರ್ ಯಾರಿಗೂ ಒಂದು ಪ್ರಾಣ ತೆಗೆಯೋ ಹಕ್ಕಿಲ್ಲ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅವ್ರು ಅವ್ರ ಸಹ ಸಹಚರ ಜೊತೆ ಮುಂದೆ ನಿಂತಿದ್ದೆ ಹೊಡೆಸಿದ್ದಾರೆ ಅಂತ ಅದನ್ನೇ ಹೇಳ್ತಾರೆ ಸರ್ ಹಾಗೇನಾದ್ರು ಆಗಿದ್ರೆ ಅವರು ಹೊಡೆಸಿದ್ದಾರೆ ಅಥವಾ ಹೊಡೆದಿದ್ದಾರೆ ಅಥವಾ ಹೊಡೀರಿ ಅಂತ ಹೇಳಿದ್ದಾರೆ ಅನ್ನೋದಕ್ಕಾದ್ರೂ ಇದಕ್ಕೆ ಶಿಕ್ಷೆ ಅರ್ಹರೇ ಅವರು ಶಿಕ್ಷೆ ಆಗಲೇಬೇಕು